ಎಲ್ಲಮಿ ಎಲ್ಲಮಿ ನಿನ್ ಮಗ?
ಅಲ್ಲಕನ್ ಮಾರಯ್ಯ, ಯಾಕೆ ಇಷ್ಟೊಂದು ಕೋಪ ಮಾತಾಡ್ತಾ ಇದೆಯಲ್ಲ?
ಹೋಗು ಹೊಲ ನೋಡೋಗು. ಯಾವನೋ ನನ್ನ ಮಕ್ಕಳು ಜೋಳದ ಕಡೆ ಕುಯ್ಕ್ ಹೋಗಕ್ಕನಮಿ, ಇವನ್ ಹೊಲದ ಕಡೆ ತಿರುಗಿದಾನ ಇಲ್ವೋ?
ಏನು ಜೋಳದ ಕಡೆ ಕುಯ್ಕೋಗವ್ರೆ?
ಹ್ಞೂ ಕಣಮಿ, ಒಂದು ಸುಮಾರಾಗಿ ಒಂದು ಎರಡೂವರೆ ಅಷ್ಟು ಕುಯ್ಕ್ ಹೋಗ್ಬಿಟ್ಟಾರ ಕಣಮಿ. ಹೊಟ್ಟೆ ಉರ್ದೋಯ್ತು ನಂಗೆ.
ಆ ನನ್ನ ಮಗ ಅದು ಯಾ ನನ್ನ ಮ ಸೌತಿ ನಮ್ಮ ಹೊಲದಲ್ಲಿ ಜೋಳದ ಕಡೆ ಕುಯ್ಕೋಗಿರೋಳು. ತಾಡಿ ಹೋಗಿ ಹೊಲ ತಕ್ಕ ಹೋಗಿ ಉಗಿತೀನಿ ಕ್ಯಾಕ್ ಕ್ಯಾಕ್ರಿಸಿ. ಅಲ್ಲಕನ್ ಮಾರಯ್ಯ, ಜಾಸ್ತಿನೇ ಕುಯ್ಕೊಬಿಟ್ಟವ್ರೆ ಹೆಂಗಾದ್ರೆ?
ಹೇಳದ್ನಲ್ಲೇ ಸುಮಾರಾಗಿ ಒಂದು ಎರಡೂವರೆ ಆಗಷ್ಟು ಕುಯ್ಕ್ ಹೋಗ್ಬಿಟ್ಟಾರ ಕಣಲ್ಲೇ. ಇವ್ನು ಏನು ಮಾಡ್ತಿದ್ದ ಜಯಣ್ಣ ಮನೇಲಿ ಅಂತ?
ಏನು ಮಾಡೋನು, ಹೆಂಡ್ತಿಯಾ ಅಲ್ಲಿಗೆ ತಿರ್ಗಾಕ್ಬಿಟ್ಟವನಲ್ಲ, ಇವನ್ ಮನೇಲಿ ಉಳ್ಕೊಂಡವನೇ, ಅವಳು ಅಲ್ಲಿಗೆ ಹೋಗವಳೆ. ಹೊಲ್ತವ್ ಯಾರು ನೋಡ್ತಾರೆ ಮರಯ್ಯ? ನಾವಿಲ್ಲ ಅಂದ್ರೆ ಹೊಲ್ತವ್ ಯಾರು ನೋಡ್ತಾರೆ ಹೇಳು?
ಅಯ್ಯೋ, ಇಂಥ ಮಳೇಲಿ ಅಷ್ಟು ಚೆನ್ನಾಗಿ ಬಂದಿರೋ ಜೋಳವ ತೀರಿಸ್ಕೊಬಿಟ್ವಲ್ಲ ಮೀ. ಹೊಸಿ ಒಂದು ಹೊಟ್ಟೆ ಉರಿತಲ್ಲ ಕಣಮಿ. ನಮ್ಮ ದನಿಗೆ ಎರಡು ದಿನ ಆಗವು.
ಅಲ್ಲಕಂದ್ರಿ, ಅದಕ್ಕೆ ಹೇಳೋದು ನಾನು, ನಾವಿಲ್ಲ ಅಂದ್ರೆ ಇವರು ಮನೆ ಒಂದು ಕತೆ ಮಾಡ್ತಾರೆ ಕಂದ್ರಿ. ಒಂಚೂರು ಹೊಲ್ತಕ್ ತಿರ್ಗಿ ನೋಡಿದ್ರ ನೋಡು, ನೋಡಿದ್ರೆ ಹೆಂಗೆ ಆಯ್ತಿತ್ತ ನಮ್ಮಲ್ಲ.
ಸರಿ ಎಲ್ಲ ಅವನು.
ಲೋ ಜಯಣ್ಣ, ಲೋ
ಓ ಏನವ?
ಬಾಲೇಲಿ.
ಏನು ಹೇಳವ?
ಅಲ್ಲಕನ್ ಮಗ, ಹೊಲ್ತವು ಜೋಳದ ಕಡೆ ಕುಯ್ಕೋಗೋರಂತೆಲ್ಲ ಹೋಗಿ ನೋಡಿದ್ಯಾವಲ್ಲವ ನೀನು?
ನನ್ನ ಮಗನವ ಈ ಕೆಲಸ ಮಾಡಿರೋನು. ಲೋಫ ನನ್ನ ಮಕ್ಳು ಕಂದ್ಬಿಡು.
ಹೋಗ್ತಾಡಿ ನಿಂತ್ಕತೀನಿ, ಹೊಲ್ತವು ಮಾಡ್ತೀನಿ ಅವ್ರಿಗೆ.
ಹೋಗಿ ಹೊಲ್ತ ಒಂಚೂರು ಜಾಲಾಸ್ಬಿಟ್ಟು ಬಮ್ಮಿ ನನ್ನ ಮಕ್ಳುಗಳಿಗೆ. ಇನ್ನೊಂದಿನ ನಮ್ಮ ಹೊಲ್ತಕ್ಕೆ ಬರಬಾರ್ದು ಹಂಗೆ.